ಅಕಾಡೆಮಿಯ, ಹೌದಾ? ಕಳೆದ 25 ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಕೆಲವೊಂದು ಬುಕ್ಸ್ ಬರೆದಿದ್ದೇನೆ. ಇವತ್ತು Vikas Career Academy Dharwad ಈ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ನನ್ನ ಆತ್ಮೀಯರಾದಂತಹ Mujawar sir ಅವರೇ, ಈ ಸಂಸ್ಥೆಯ ಎಲ್ಲ ಉಪನ್ಯಾಸಕರೇ ಹಾಗೂ ಆತ್ಮೀಯ ವಿದ್ಯಾರ್ಥಿಗಳೇ, ಶೈನಿಂಗ್ ಸ್ಟಾರ್ಸ್, ನೀವೆಲ್ಲರೂ ಕಳೆದ 1.5 ತಿಂಗಳಿಂದ English ಕಲಿತಾ ಇದ್ದೀರಿ. Spoken English ನಿರಂತರವಾಗಿ ಡೈಲಿ 10 ಅವರ್ಸ್, ದಿನ 10 ತಾಸು ಕ್ಲಾಸ್ ನೀವು ಕೇಳಿದ್ದೀರಿ. Spoken English ಮತ್ತು ಗ್ರಾಮರ್. I think ನೀವೆಲ್ಲರೂ English ಚೆನ್ನಾಗಿ ಮಾತಾಡ್ತಾ ಇದ್ದೀರಿ, ಡಿಸ್ಕಷನ್ ಮಾಡ್ತಾ ಇದ್ದೀರಿ. English ಸಬ್ಜೆಕ್ಟ್ ಇಂಥದಿದೆ, ಇವತ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದು ಒಂದು ಕಂಪಲ್ಸರಿ ಸಬ್ಜೆಕ್ಟ್. ಸಣ್ಣ ಸಣ್ಣ ಮಕ್ಕಳು ಬಂದು ಇಲ್ಲಿ ಮಾತಾಡ್ತಾ ಇದ್ದಾರೆ English. ನಿಮ್ಮ ಏಜ್ನ್ಯಾಗ ನಮಗೆ English ಏನು ಗೊತ್ತೇ ಇಲ್ಲ, ಸ್ಟೇಜ್ ಮೇಲೆ ಬಂದು ನಿಲ್ಲಕ್ ಆಗ್ತಿದ್ದಿಲ್ಲ. ಬಟ್ ಇಲ್ಲಿ ನಿಮ್ದೆಲ್ಲ ಮಾತು ಕೇಳಿದ್ರೆ ನನಗೂ ಒಂದು ನಾಲ್ಕು ಮಾತಾಡ್ಬೇಕು ಅಂತ ಬಂದಿದ್ದೇನೆ. English ಕಲ್ತ ಮೇಲೆ ನೀವು ಗ್ರಾಮರ್ ಮತ್ತು Spoken English ಏನು ಕಲ್ತಿರಲ್ಲ, ಆ ಕಲ್ತ ಮೇಲೆ ಡೈಲಿ ಪ್ರಾಕ್ಟೀಸ್ ಮಾಡ್ರಿ. ಪ್ರಾಕ್ಟೀಸ್ ಮೇಕ್ ಪರ್ಫೆಕ್ಟ್ ಅಂತಾರೆ, ಹೌದಾ? ನನಗೆ ಮಾತಾಡ್ಲಿಕ್ಕೆ ಬರಂಗಿಲ್ಲ, ಹೌದಾ? ನಾನು ತಪ್ಪು ಮಾತಾಡ್ತೇನೆ, ಗ್ರಾಮರ್ ಮಿಸ್ಟೇಕ್ ಆಗ್ತದೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ತದೆ, ಇದನ್ನು ವಿಚಾರ ಮಾಡಬೇಡಿ. ಮಾತಾಡೋದು ಕಲೀರಿ. ನಾವು ಕಲಿಬೇಕಾದ್ರೆ ನಮಗ್ ಇಂಥ ಟೀಚರ್ಸ್ ಇದ್ದಿದ್ದಿಲ್ಲ, ಬಟ್ ನಿಮಗೆ ಎಲ್ಲ ಟೀಚರ್ಸ್ ಪರ್ಫೆಕ್ಟ್ಲಿ ಸಿಕ್ಕಿದ್ದಾರೆ, ಪರ್ಫೆಕ್ಟ್ಲಿ ಟೀಚ್ ಮಾಡಿದ್ದಾರೆ. ಅದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಡ್ರಿ.
ಇನ್ನ ಕಲ್ತಂಥ ಇಂಗ್ಲಿಷ್ ಇನ್ ಫ್ಯೂಚರ್ದಾಗ ಹೆಂಗೆ ಯುಟಿಲೈಸ್ ಮಾಡ್ಕೋಬೇಕು? ನೀವು ಇವತ್ತ ನೈನ್ತ್ ಕಲಿತಾ ಇದ್ದೀರಿ, 10th ಕಲಿತಾ ಇದ್ದೀರಿ. ಕೆಲವೊಬ್ರು ನನ್ನ ಸ್ಟೂಡೆಂಟ್ಸ್ ಹೋದಾರ, ಇಲ್ಲಿ ಕೋಚಿಂಗ್ ತಗೊಂಡವ್ರು ಅದಾರ, ಹೌದಾ? KAS coaching ತಗೊಂಡಿದ್ದಾರೆ. ನಾನು KAS class ಮಾಡ್ತೇನೆ, PSI ಎಲ್ಲ ಎಕ್ಸಾಮಿಗೆ ಇಂಗ್ಲಿಷ್ ಕಂಪಲ್ಸರಿ. ಟ್ರಾನ್ಸ್ಲೇಷನ್ ಬರ್ತದೆ, ಪ್ರೇಸಿಯಸ್ ರೈಟಿಂಗ್ ಬರ್ತದೆ, ಹೌದಾ? ಪ್ರಬಂಧ ಬರ್ತಾವೆ, ಕಂಪಲ್ಸರಿ ಇದೆ. ಹಂಗಾಗಿ ಇಂಗ್ಲಿಷ್ ಅರ್ಥ ಆದ್ರೆ ಬಹಳ ಈಸಿ, ಅರ್ಥ ಆಗ್ಲಿಲ್ಪ ಅಂದ್ರೆ ಬಹಳ ಕಷ್ಟ. ನೋಡ್ರಿ, ನೀವು ಇವತ್ತಿನ ವಿದ್ಯಾರ್ಥಿಗಳು, ನಾಳಿನ ಸ್ಪರ್ಧಾರ್ಥಿಗಳು, ಭವಿಷ್ಯದ ಸರ್ಕಾರಿ ಅಧಿಕಾರಿಗಳು ಆಗ್ತೀರಿ ಅಂತ ನಾನು ಅನ್ಕೊಂಡಿದ್ದೇನೆ, ಹೌದಾ? Today you are the students, tomorrow you are the aspirants, in future you are the best officers in Karnataka state. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳು ಇವತ್ತೇನು ಓದಾಕತ್ತೀರಲ್ಲ, ಹೈಸ್ಕೂಲ್, PUC, degree ಏನು ಓದಾಕತ್ತೀರಿ, ಯಾಕೆ ಓದಾಕತ್ತೀರಿ? ನಾಳೆ ಒಂದು ಗೌರ್ಮೆಂಟ್ ಜಾಬ್ ಸಿಗ್ಲಿ ಅಂತ ಓದಾಕತ್ತೀರಿ, ಹೌದಾ? ಕಂಪಲ್ಸರಿ ಗೌರ್ಮೆಂಟ್ ಜಾಬ್ ಬೇಕಾ ನಿಮಗೆ? ಗೌರ್ಮೆಂಟ್ ಜಾಬ್ ಹಂಗ ಸಿಗಂಗಿಲ್ಲ, ಅಲ್ಲೇ ನೀವು ಕಷ್ಟ ಪಡ್ಬೇಕ್ರಿ. ಇಲ್ಲಿ ಬರೀ ನೀವು ಇಂಗ್ಲಿಷ್ ಓದ್ತಾ ಇದ್ದೀರಿ, ಇಂಗ್ಲಿಷ್ ಒಂದ, ಬಟ್ ಸ್ಪರ್ಧಾತ್ಮಕ ಪರೀಕ್ಷೆಗಳು ಓದ್ಬೇಕಂತಂದ್ರೆ, ಎಕ್ಸಾಮ್ ಕೂಡ್ಬೇಕಂತಂದ್ರೆ, ಗೌರ್ಮೆಂಟ್ ಜಾಬ್ ಬೇಕಂತಂದ್ರೆ 8ರಿಂದ 10 ಸಬ್ಜೆಕ್ಟ್ ಓದ್ಬೇಕು. History, geography, economics, political science, current affairs, mental ability, science, ಸುಮಾರು ಸಬ್ಜೆಕ್ಟ್ ಅದಾವ. ಈಗ ಸ್ಟಾರ್ಟ್ ಮಾಡ್ರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಕೂಡ್ಬೇಕಂತಂದ್ರೆ, ಪಾಸ್ ಆಗ್ಬೇಕಂತಂದ್ರೆ, ಗೌರ್ಮೆಂಟ್ ಜಾಬ್ ಬೇಕಂತಂದ್ರೆ ಈಗ ಸ್ಟಾರ್ಟ್ ಮಾಡ್ರಿ. CBSE books, high school books, 6th to 12th standard, 6ನೇದಿಂದ 12ನೇ class subject ಇದಾವಲ್ಲ, ಬುಕ್ಸ್ ಇದಾವಲ್ಲ, ಅವನ್ ತಗೊಂಡ ಓದ್ಲಿಕ್ಕೆ ಪ್ರಯತ್ನ ಮಾಡಿ. ಈಗಿಂದ ಸ್ಟಾರ್ಟ್ ಮಾಡ್ರಿ. ಈಗಿಂದ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ನಾಳೆ ನೀವು ಈಸಿಯಾಗಿ ಎಕ್ಸಾಮ್ ಪಾಸ್ ಆಗ್ಬೋದು, ಹೌದಾ? ಮಾತಾಡುವಂತ ವಿಷಯ ಭಾಳ ಇದೆ, ನನಗೆ ಮಾತಾಡಕ್ ಬರಂಗಿಲ್ಲ. I am a teacher, class ಮಾಡ್ತೇನೆ.
ಸರ್, ಹೆಂಗ್ ಓದ್ಬೇಕು, ಯಾವ?
ಟೈಮ್ ಮ್ಯಾನೇಜ್ಮೆಂಟ್ ಬಹಳ ಇಂಪಾರ್ಟೆಂಟ್. ಮುಂಜಾನೆ ಯಾವಾಗ ಹೇಳ್ತೀರಪ್ಪ ನೀವು? 6 o'clock, very good. ನೋಡ್ರಿ, 6 ಗಂಟೆ ಕೇಳಾಮ 8 ಗಂಟೆ ಕೇಳಾಮ ಎಷ್ಟು ವ್ಯತ್ಯಾಸ ಇದೆ. 6 ಗಂಟೆಗೆ ಎದ್ದು ನೀವು 2 ತಾಸು ಓದ್ಬೋದು, 7 8. 8 ಗಂಟೆಗೆ ಎದ್ದಾಮ ಓದ್ಲಿಕ್ಕಾಗೋದಿಲ್ಲ. ಹಾಗಾಗಿ ಟೈಮ್ ಮ್ಯಾನೇಜ್ಮೆಂಟ್ ಬಹಳ ಇಂಪಾರ್ಟೆಂಟ್. ಒಂದು ದಿನಕ್ಕೆ 24 ತಾಸು, 8 ತಾಸು ಮಲಗ್ರಿ, ಸಫಿಷಿಯಂಟ್ 8 ತಾಸು. 8 ತಾಸು ಸ್ಕೂಲ್ ಅಥವಾ ಕ್ಲಾಸ್, 8 ತಾಸು ಪ್ರಿಪರೇಷನ್. ಹೌದಾ? 24 ತಾಸು ಹೆಂಗ ಯುಟಿಲೈಸ್ ಮಾಡ್ಕೋಬೇಕು. 8 ತಾಸು ಮಲಗ್ರಿ, 8 ತಾಸು ಸ್ಕೂಲಿಗೆ ಹೋಗ್ರಿ, ಕಾಲೇಜಿಗೆ ಹೋಗ್ರಿ, 8 ತಾಸು ಓದ್ರಿ. ಈಗಿಂದ ಓದ್ಲಿಕ್ಕೆ ಪ್ರಯತ್ನ ಮಾಡಿ, ಬರೀ ಓದುದಲ್ಲ. ಹಾ, ಈಗ ಟಿವಿ ಕಡಿಮೆ ಆಗಿದೆ ನೋಡುವುದು, ಬಟ್ ಮೊಬೈಲ್ ಹೆಚ್ಚಾಗಿದೆ. ಮೊಬೈಲ್ ನಿಮ್ಮ ಜೀವನ ಹಾಳು ಮಾಡ್ತದೆ. ಮೋಸ್ಟ್ ಡೇಂಜರಸ್ ವೆಪನ್ ಇದು. ಹಾ, ಮೊಬೈಲ್ನಲ್ಲಿ ಏನ್ ಯೂಸ್ ಮಾಡಬೇಕು, ಏನ್ ನೋಡಬೇಕು? YouTube channel, classes, English medium, Hindi medium, Kannada medium ಎಲ್ಲ ಕ್ಲಾಸ್ ನಿಮಗ ಯೂಟ್ಯೂಬ್ದಾಗ ಸಿಗ್ತಾವ. ಅದನ್ನ ನೋಡ್ರಿ. ಅದನ್ನು ಬಿಟ್ಟ ಡಿಸ್ಕೋ ಡ್ಯಾನ್ಸ್ ನೋಡ್ಬೇಡ್ರಿ. ನಿಮ್ದು ಲೈಫ್ ಹಾಳು ಮಾಡ್ತದ ಮೊಬೈಲ್. ನಿಜವಾಗ್ಲು ಮೊಬೈಲ್ ನಿಮ್ದು ಲೈಫ್ ಹಾಳು ಮಾಡ್ತದೆ. ಮೊಬೈಲ್ ನೋಡ್ಲಿಕ್ಕೆ ಕುಂತ್ರಿಪ ಅಂತಂದ್ರೆ ತಾಸುಗಟ್ಲೆ 2 ತಾಸು 3 ತಾಸು ನೋಡ್ತೀರಿ. ರೀಲ್ಸ್ ಅವರೆಲ್ಲ ಮಾಡ್ತಾ, ಅವರೆಲ್ಲ ಟೈಮ್ ಅವಕ್ ಮಾಡಕ್ ಕೆಲಸ ಇಲ್ಲ, ಅವ್ರಿಗೆ ಮಾಡಕ್ ಕೆಲಸ ಇಲ್ಲ. ಹಂಗಾಗಿ ನಿಮ್ಮ ಕೆಲಸಗಳು ಬಹಳ ಅದಾವ. ಓದ್ರಿ. 2 ತಾಸು ಮೊಬೈಲ್ ನೋಡು ಬದಲಾಗಿ 2 ತಾಸು ಓದ್ರಿ, ನಾಲೆಜ್ ಬರ್ತದೆ. ಯಾರೊಬ್ರು ಹೇಳಿದ್ರ, education is the best weapon to the change the world. ಹೌದು, ಎಸ್, ಎಜುಕೇಶನ್ ಬಹಳ ಮುಖ್ಯ ಇವತ್ತು. ನೀವೆಲ್ಲರೂ ಶಿಕ್ಷಣಕ್ಕೆ ಮಹತ್ವ ಕೊಡಿ. ಊಟ ಕಡಿಮೆ ಮಾಡಿ, ನಿದ್ದಿ ಕಡಿಮೆ ಮಾಡಿ, ಬಟ್ಟೆ ಎಂತಾವದ ಅಂತ ಹಾಕೊಡ್ರಿ. ಆದ್ರೆ ಬುಕ್ಸ್ ಪರ್ಚೇಸ್ ಮಾಡ್ರಿ. ಒಳ್ಳೆ ಒಳ್ಳೆ ಬುಕ್ಸ್ ಅದಾವ, ಬುಕ್ಸ್ ಪರ್ಚೇಸ್ ಮಾಡ್ರಿ, ಓದ್ರಿ.
ನಾಳೆ ಗೌರ್ಮೆಂಟ್ ಜಾಬ್ ಆದ್ಮೇಲೆ ದೊಡ್ಡ ಪೇಮೆಂಟ್ ಬರ್ತದೆ, ಬೇಕಾದ ಪರ್ಚೇಸ್ ಮಾಡ್ಬೋದು, ಬಟ್ಟೆ ಪ್ರತಿಯೊಂದು ಪರ್ಚೇಸ್ ಮಾಡ್ಬೋದು. ಆದ್ರೆ ನಿಮ್ದ ಈ ವಯಸ್ಸು ಓದುವಂಥ ವಯಸ್ಸು, ಸ್ಟಡಿ ಮಾಡುವಂಥ ವಯಸ್ಸು. ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಇವತ್ತು ನೀವ ಕಷ್ಟಪಟ್ರೆ ನಾಳೆ ಸುಖ ಪಡ್ತೀರಿ. ಇವತ್ತಿನ ಕಷ್ಟ ನಾಳಿನ ಸುಖ. ನಮ್ಮ ವಿದ್ಯಾರ್ಥಿ ಜೀವನ ಹೆಂಗಿರ್ಬೇಕು ಅಂತಂದ್ರೆ ಕಷ್ಟದಾಗಿರ್ಬೇಕು, ಕಷ್ಟಪಟ್ಟು ಓದ್ಬೇಕು, ಕಷ್ಟಪಟ್ಟು ಬರಿಬೇಕು. ಹೌದಾ? ಓದು ಬರೆಯೋ ಕೆಲಸ ನಿಮ್ದ, ಅದನ್ನು ಬಿಟ್ಟು ಬೇರೆ ಏನು ಮಾಡಬೇಡಿ. ಮೊಬೈಲ್ ನೋಡಬೇಡಿ, ಟಿವಿ ನೋಡಬೇಡಿ, ಬಟ್ ಬುಕ್ಸ್ ಓದ್ರಿ. ನಮ್ಮ ಸ್ಟೂಡೆಂಟ್ಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೂಡುವಂತ ಸ್ಟೂಡೆಂಟ್ಸ್ ಸಪ್ತಾಪುರದಾಗ ಫುಲ್ ಅದಾವ. ಈಗ ಕಡಿಮೆ ಆಗ್ಯಾವ, ಈಗ ಕಡಿಮೆ ಆಗಿದ್ದಾವ. ಪ್ರತಿ ವರ್ಷ 30,000 ಜನ, 40,000 ಜನ, 50,000 ಜನ ಧಾರವಾಡಕ್ಕೆ ಬರ್ತಾರೆ ಕೋಚಿಂಗ್ ತಗೊಳಕ್. ಅದ್ರಾಗ ಮ್ಯಾಕ್ಸಿಮಮ್ ಸ್ಟೂಡೆಂಟ್ಸ್ ಎರಡು ಕೆಟಗರಿ, ಒಂದ ಕುಂಭಕರ್ಣ ವಂಶಸ್ಥರು, ಒಂದ ಬಕಾಸುರ ವಂಶಸ್ಥರು ಬರ್ತಾರೆ ಇಲ್ಲಿ. ಹೌದಾ? ಯಾವಾಗ್ಲೂ ನೋಡಿ ಬಟ್ ತಿನ್ನಾಕ ನಿಂತಿರ್ತಾವ, ಹೊಟ್ಟೆಲ್ದಾಗ ಬರೀ ತಿನ್ನಾಕ ಬಂದಿರ್ತಾವ, ಊರಾಗ ಬ್ಯಾಸರಾಗಿರ್ತಾವ, ತಿನ್ನುವುದು ಮಲಗುವುದು. ಹೌದಾ? ಬಕಾಸುರ ವಂಶಸ್ಥರು, ಕುಂಭಕರ್ಣ ವಂಶಸ್ಥರು, ಅದು ನಡೆಯಂಗಿಲ್ಲ. ಗೌರ್ಮೆಂಟ್ ಜಾಬ್ ಆಗುತನ ಕಷ್ಟಪಟ್ಟು ಓದ್ರಿ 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 ಓದ್ರಿ. ಓದಾಕ ಬಂದಿರಿ ನೀವ, ಹೌದಾ? ಓದಾಕ ಬಂದಿರಿ, ಓದಿ ಹೋಗ್ರಿ, ಏನಾದ್ರೂ ಒಂದು ಸಾಧನೆ ಮಾಡಿ ಹೋಗಿ. ಹೌದಾ? ಓದಾಕ ಬಂದಿರಿ, ಇಲ್ಲಿ ಬಂದು ಓದಿ ಏನಾದ್ರೂ ಒಂದು ಸಾಧನೆ ಮಾಡಿ ನಿಮ್ಮ ಊರಿಗೆ ಹೋಗ್ರಿ. ನಾಳೆ ಊರಾಗ ಜನ ನಿಮ್ದ ಪೇಮೆಂಟ್ ಕೇಳ್ತಾರ, ಜಾಬ್ ಕೇಳ್ತಾರ. ನೀ ಹೆಂಗ ಓದಿ, ಎಷ್ಟು ಕಷ್ಟಪಟ್ಟು ಓದಿ, ಎಷ್ಟು ನಿದ್ದಿಗೆಟ್ಟು ಓದಿ, ಎಷ್ಟು ಉಪವಾಸ ಕುಂತು ಓದಿ, ಇದನ್ನ ಕೇಳಂಗಿಲ್ಲ. ನೌಕರಿ ಯಾವ್ದೆ, ಎಷ್ಟು ದುಡಿತಾನ, ಇದನ್ನ ಕೇಳ್ತಾರ. ಹೌದಾ? ನೀವು ಓದುವಂಥ ವಿಷಯಗಳು ಸೀಕ್ರೆಟ್, ಸೀಕ್ರೆಟ್ ಆಗಿ ಓದ್ರಿ, ಯಾರಿಗ್ ಗೊತ್ತಾಗ್ಬಾರ್ದು. ನೀವು ಓದುವುದು ಯಾರಿಗ್ ಗೊತ್ತಾಗ್ಬಾರ್ದು, ನಿಮ್ದ ರಿಸಲ್ಟ್ ಗೊತ್ತಾಗ್ಬೇಕು, ರಿಸಲ್ಟ್ ಗೊತ್ತಾಗ್ಬೇಕು ನಿಮ್ದು. ಹೌದಾ? ನೀವು ರ್ಯಾಂಕ್ ಬಂದ್ರು ರ್ಯಾಂಕ್ ಹೆಂಗ್ ಬಂದ ವಿಚಾರ ಮಾಡಂಗಿಲ್ಲ ಜನ. ನೀವು ರ್ಯಾಂಕ್ ಬರಾಕ ಎಷ್ಟು ಕಷ್ಟ ಪಡ್ತೀರಿ ಅದನ್ನ ವಿಚಾರ ಮಾಡಂಗಿಲ್ಲ. ಈಗ ಗೌರ್ಮೆಂಟ್ ಜಾಬ್ ಇದ್ದವಂಗ ಹೆಣ್ಣು ಕೊಡ್ತಾರ ನೋಡ್ರಿ ನೀವು, ಹೌದಾ? ಕುಂಟಿರ್ಲಿ, ಕುರುಡಿರ್ಲಿ, ಏನೇ ಇರ್ಲಿ, ಗೌರ್ಮೆಂಟ್ ಜಾಬ್. ಏನ್ ನೌಕರಿ ಮಾಡ್ತಾನ? ಹಳ್ಳ್ಯಾಗ ಭಾಳ ನ್ಯೂಸ್ ಇದು. ಪೋಸ್ಟ್ ಮಾಸ್ತರ್ ಅದಾನ, ಪೊಲೀಸ್ ಅದಾನ, ಏನೇ ಇರ್ಲಿ ಅವ, ಪ್ಯೂನ್ ಇರ್ಲಿ ಅವ, ಗೌರ್ಮೆಂಟ್ ಜಾಬ್ ಐತಿಲ್ಲ. ಗೌರ್ಮೆಂಟ್ ಜಾಬಕ್ಕೆ ಬಹಳ ಮಹತ್ವ ಇದೆ. ಹಂಗಾಗಿ ಭವಿಷ್ಯದಲ್ಲಿ ನೀವು ಗೌರ್ಮೆಂಟ್ ಆಫೀಸರ್ ಆಗ್ಲೇಬೇಕು. ಯಾವುದೇ ಇರಲಿ, ಜಾಬ್ ಜಾಬ್, ಸಣ್ಣದಿರ್ಲಿ ದೊಡ್ಡದಿರ್ಲಿ, ಜಾಬ್ ಜಾಬ್ ಆಗಿರ್ತದೆ. ಅದನ್ನು ಜಾಬ್ ಪಡಿಲಿಕ್ಕೆ ಪ್ರಯತ್ನ ಮಾಡ್ರಿ. ಬೆಸ್ಟ್ ಟೈಮ್ ಹೌದಾ? ನಿಮಗೀಗ ಬೆಸ್ಟ್ ಟೈಮ್ ಇದೆ. God is given best chance only to the poor peoples to become rich. ಹೌದಾ? ಆ ದೇವರು, ಆ ಭಗವಂತ, ಆ ಅಲ್ಲ ನಿಮಗ ಒಂದು ಚಾನ್ಸ್ ಕೊಟ್ಟಾನ ಶ್ರೀಮಂತನಾಗ್ಲಿಕ್ಕೆ. ಶ್ರೀಮಂತರು ಆಲ್ರೆಡಿ ಶ್ರೀಮಂತರಾದಾರ, ನಿಮಗೂ ಒಂದು ಚಾನ್ಸ್ ಕೊಟ್ಟಾನ ಶ್ರೀಮಂತರಾಗಿ. ಹಂಗಾದ್ರೆ ಶ್ರೀಮಂತನಾಗುವುದು ಹೆಂಗ? ಮನಿ ಕಳು ಮಾಡಿ, ಬ್ಯಾಂಕ್ ಲೂಟಿ ಮಾಡಿ? No, never. ಓದಿ ಶ್ರೀಮಂತನಾಗು. ಹೌದಾ? ಎಷ್ಟು ಓದ್ತೀರಿ, ಎಷ್ಟು ಕಷ್ಟ ಪಡ್ತೀರಿ, ಎಷ್ಟು ಓದಿ ಕಷ್ಟ ಪಡ್ತೀರಿ, ನಾಲೆಜ್ ಬರ್ತದೆ. ನಾಲೆಜ್, ಆ ನಾಲೆಜ್ ನಿಮ್ಗೆ ನಾಳೆ ಎಕ್ಸಾಮ್ ಪಾಸ್ ಆಗ್ಲಿಕ್ಕೆ ಸಹಾಯ ಮಾಡ್ತದೆ. ಆ ಎಕ್ಸಾಮ್ ಪಾಸ್ ಆಗಿ ಗೌರ್ಮೆಂಟ್ ಜಾಬ್ ತಗೊಳ್ತೀರಿ, ಆ ಗೌರ್ಮೆಂಟ್ ಜಾಬ್ನಿಂದ ಪೇಮೆಂಟ್ ಬರ್ತದೆ, ಶ್ರೀಮಂತರಾಗ್ತೀರಿ. ಹೌದಾ? ಹಂಗಾಗಿ ಏನ್ ಬಂದಿರಲ್ಲ, ಧಾರವಾಡಕ್ಕೆ ಏನ್ ಬಂದಿರಲ್ಲ, ಇವತ್ತ ಡಿಸೈಡ್ ಮಾಡ್ರಿ, ಇವತ್ತ ನಿರ್ಧಾರ ಮಾಡ್ರಿ, ನಾನೇನಾಗ್ಬೇಕು, ನಾನ್ ಟೀಚರ್ ಆಗ್ಬೇಕು, ನಾನ್ ಪೊಲೀಸ್ ಆಗ್ಬೇಕು, ನಾನ್ PSI ಆಗ್ಬೇಕು, ನಾನ್ KAS ಆಗ್ಬೇಕು, IAS ಆಗ್ಬೇಕು. ಇವತ್ತ ಕನಸ್ ಕಾಣ್ರಿ, ಇವತ್ತ ನಿರ್ಧಾರ ಮಾಡ್ರಿ, ಇವತ್ತ ನಿರ್ಧಾರ ಮಾಡ್ರಿ, ಕನಸ್ ಕಾಣ್ರಿ. ಆ ಕನಸು ನನಸಾಗ್ಬೇಕಂತಂದ್ರೆ ಕಷ್ಟಪಡ್ರಿ. ಕಷ್ಟಪಟ್ರೆ ನಾಳೆ ನೀವು ಏನಾದರೂ ಸಾಧನೆ ಮಾಡ್ತೀರಿ. ಹೌದಾ? ಇದು ಸ್ಪರ್ಧಾತ್ಮಕ ಯುಗ. ಈ ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅನಿವಾರ್ಯ. ನೀವು school 10th first rank, PUC first rank, degree first rank, first rank ಬಂದರೂ ಯಾರು ಕರೆದು ನಿಮಗೆ ಜಾಬ್ ಕೊಡಂಗಿಲ್ಲ. ಫ್ಯಾಕ್ಟ್ ಸರ್, ಹೌದಾ? ಹಂಗಾದ್ರೆ ರ್ಯಾಂಕ್ ಬರಬಾರ್ದ, ಬರ್ರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ರ್ಯಾಂಕ್ ಬಂದ್ರೆ ಮಾತ್ರ ಜಾಬ್.
ಹೈಸ್ಕೂಲ್ದಾಗ ರ್ಯಾಂಕ್ ಬಂದಾನ, ಹೆಂಗ್ ಬಂದಾನ ಗೊತ್ತಿಲ್ಲ ಬಿಡು, ಬಂದಾನ ಒಟ್ಟು. PUC ಒಳಗೆ ಬಂದಾನ, ಅಲ್ಲಿ ಸರ್ ಬರ್ಸಿರ್ಬೇಕೇನೋ ಹೇಳಿರ್ಬೇಕಾದ, ಇವು ಕೌಂಟ್ ಆಗುವುದಿಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ರ್ಯಾಂಕ್ ಬಂದ್ರೆ ಮಾತ್ರ ಗೌರ್ಮೆಂಟ್ ಜಾಬ್ ನಿಮಗೆ. ಇಲ್ಲೇನು ರ್ಯಾಂಕ್ ಬರ್ರಿ, ಅದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ರ್ಯಾಂಕ್ ಬರ್ರಿ. ಅಂದ್ರೆ ನಿಮ್ಮ ಭವಿಷ್ಯ ಇಷ್ಟು ಉಜ್ವಲವಾಗ್ತದೆ. If you want to shine like sun, you should burn like sun. ಅದ ಸೂರ್ಯನಾಗೆ ಹೊಳಿಬೇಕಂತಂದ್ರೆ ಅವನ ಥರ ಉರಿಬೇಕ, ಬೆಂಕಿ ಹಚ್ಕೊಂಡು ಉರಿಯುವುದಲ್ಲ. ಅದ ಬುಕ್ಸ್ ಓದ್ರಿ, ಬುಕ್ಸ್ ಓದ್ರಿ, ಮಾರ್ಕೆಟ್ನಾಗ ಬುಕ್ಸ್ ಅದಾವ, ಈಗಿಂದ ಸ್ಟಾರ್ಟ್ ಮಾಡ್ರಿ. ಬೇಸಿಕ್ ಬುಕ್ಸ್, ಬೇಸಿಕ್ಸ್ 6ನೇತ್ತ 7ನೇತ್ತ 8 9 10 11 12 ಈ ಬುಕ್ಸ್ ಓದ್ರಿ, ಈಗ ಸ್ಟಾರ್ಟ್ ಮಾಡ್ರಿ ನೀವು. ಹೌದಾ? ಏನು ಸೀನಿಯರ್ ಸ್ಟೂಡೆಂಟ್ಸ್ ಅದಿರಿ ಇಲ್ಲಿ, IAS KAS ಮಾಡೋರು, ನಿಮಗೂ ಬುಕ್ಸ್ ಅದಾವ ಮಾರ್ಕೆಟ್ನೊಳಗೆ. ಹೌದಾ? ಬುಕ್ಸ್ ಬಟ್ಟೆ ಹರಕಿರ್ಲಿ ಪರವಾಗಿಲ್ಲ, ಹಳೇದಿರ್ಲಿ ಪರವಾಗಿಲ್ಲ, ಊಟ ಅರ್ಧಂಬರ್ಧ ಮಾಡಿದ್ರು ಪರವಾಗಿಲ್ಲ, ನಿದ್ದೆ ಅರ್ಧಂಬರ್ಧ ಮಾಡಿದ್ರು ಪರವಾಗಿಲ್ಲ, ಆದ್ರೆ ಓದುದು ಬಿಡಬ್ಯಾಡ್ರಿ. ಹೌದಾ? ಓದುದು ಬಿಡಬ್ಯಾಡ್ರಿ. ಓದು ನಿಮಗೆ ಭವಿಷ್ಯ ಬಹಳ ಚೇಂಜ್ ಮಾಡ್ತದೆ, ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಪರಿವರ್ತನೆ ಮಾಡ್ತದೆ. ಎಸ್, ಇನ್ನು ವಿಷಯ ಬಹಳ ಇದೆ. Vikas career academy ಸಂಸ್ಥೆಯ ಮುಖ್ಯಸ್ಥರು ಹಾಗೂ ನಮ್ಮ ಆತ್ಮೀಯ ಮಿತ್ರರಾದಂತಹ ಮುಜಾವರ್ ಸರ್ ಅವರಿಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನನಗೆ ಕರೆಸಿ ಸನ್ಮಾನ ಮಾಡಿದ್ದೀರಿ ಹಾಗೂ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. Thank you so much.